ಫಸ್ಟ್ ಮಾಡ್ಕೊಳಗತ್ತೆ ಅಂತ.
Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಇವತ್ತು ನಾನು ಮುಂಜಾನೆ ಬ್ಲಾಗ್ ಶುರು ಮಾಡೀನಿ. ಸುಮಾರು 10:30 ಎಲ್ಲ ಕೆಲಸ ಮುಗ್ದೈತಿ. ಸೊ ಅಡುಗೆ ಒಂದು ಮಾಡಬೇಕು, ಪೂಜೆನೂ ಮುಗೀತಿ. ಈಗ ಸಿಂಪಲ್ ಪೂಜೆ. ಇವತ್ತು ರಾಮನವಮಿ. ಸೊ ಹಂಗಾಗಿ ಒಂದಿಷ್ಟು ಪಾಯಸ ಮಾಡೀನಿ. ರಾಮನಿಗೆ ಹೆಸರುಬೇಳೆ ಲಡ್ಡು ಮತ್ತು ಪಾಯಸ ಅಂದ್ರೆ ಭಾಳ ಇಷ್ಟ. ಸೊ ನಾನು ಶಾವಿಗೆ ಪಾಯಸ ಮಾಡೀನಿ ಇವತ್ತು ನೈವೇದ್ಯಕ್ಕೆ ಅಂತೇಳಿ. ಸಿಂಪಲ್ ಪೂಜೆನೂ ಮಾರ್ಕೆಟು ದೂರ ಆಗೋದ್ರಿಂದ ಹೂವು ತರೋಕ್ಕಾಗಲಿಲ್ಲ, ಹಂಗಾಗಿ ಸಿಂಪಲ್ ಇಷ್ಟೇ ಪೂಜೆ ಮಾಡೀನಿ. ಇವತ್ತು ಊರಿಂದ ಬರಾಕತ್ತಾರ. ಸೊ ಯಾರು ಇರ್ಬೋದು ಗೆಸ್ ಮಾಡಿರಿ. ಬೆಳಗ್ಗೆ ನಾನು ಸ್ನಾನಕ್ಕಿಂತ ಮುಂಚೆನೇ ಇವತ್ತು ರೊಟ್ಟಿ ಮಾಡಿದೆ. ಚಪಾತಿ ಎಲ್ಲ ಭಾಳ ಬಿಸಿಲೈತಲ್ಲ, ಹಂಗಾಗಿ ನೋಡಿರಿ ರೊಟ್ಟಿ ಮಾಡೀನಿ. ಇಲ್ಲಿ ಮಜ್ಜಿಗೆ ಮಾಡಿಟ್ಟೀನಿ. ಆಮೇಲೆ ಇಲ್ಲಿ ನೈವೇದ್ಯಕ್ಕೆ ನಾನು ಪಾಯಸ ಮಾಡೀನಿ. ಸ್ವಲ್ಪ ಗಟ್ಟಿಯಾಗೈತಿ, ಇನ್ನೂ ಸ್ವಲ್ಪ ಹಾಲು ಮಿಕ್ಸ್ ಮಾಡ್ಬೇಕು ಆಮ್ಯಾಗ. ಹಸ್ಬೆಂಡೂ ಟಿಫಿನ್ ಮಾಡಿ ಆಫೀಸ್ಗೆ ಹೋದರು. ರಾಗಿ ಅಂಬ್ಲಿ ಮಾಡಿದ್ದೆ ಮತ್ತು ರೊಟ್ಟಿ ತಿಂದು ಅವರು ಆಫೀಸ್ಗೆ ಹೋದರು. ಈಗ ನಾನು ಟಿಫಿನ್ ಮಾಡಬೇಕು. ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕೀನಿ, ಬೆಡ್ಶೀಟ್ ಎಲ್ಲನೂ ವಾಷಿಂಗ್ ಮಿಷಿನ್ಗೆ ಹಾಕೀನಿ. ಸೊ ಅದೆಲ್ಲ ಒಣಗಾಕಿ ನಾನು ಟಿಫಿನ್ ಮಾಡಬೇಕು. ಟೈಮ್ ಭಾಳ ಆಗಿಬಿಟ್ಟೈತಿ. ಸೊ ಆಮೇಲೆ ಸಿಗ್ತೀನಿ ನಿಮಗೆ. ಫ್ರೆಂಡ್ಸ್, ಮಧ್ಯಾಹ್ನದೆಲ್ಲ ಕೆಲಸ ಮುಗೀತು. ದಿನ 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 ಏನು ರೆಸಿಪಿ ಶೇರ್ ಮಾಡಬೇಕಪ್ಪ ಅಂತ ಅನಿಸ್ತೈತಿ. ಹಂಗಾಗಿ ಇವತ್ತೇನು ಶೇರ್ ಮಾಡಿಲ್ಲ. ಇಲ್ಲಿ ಮಜ್ಜಿಗೆ ಸಾರು, ಆಮೇಲೆ ಕ್ಯಾಪ್ಸಿಕಮ್ ಪಲ್ಯ, ಪಾಯಸ, ಆಮೇಲೆ ಇಲ್ಲಿ ಹಪ್ಪಳ. ಸೊ ಊರಿಂದ ತೊಗೊಂಬರತ್ತೀನಿ ಅಡುಗೆ ಅಂತೇಳಿದರು. ಅಷ್ಟ್ರಾಗ ನಾನೆಲ್ಲ ಮಾಡಿಬಿಟ್ಟಿದ್ದೆ, ಸ್ವಲ್ಪ ಸ್ವಲ್ಪ ಮಾಡೀನಿ. ಇಲ್ಲಿ ಇದು ಒಬ್ರಿಗೆ ಫೇವ್ರೇಟ್ ಐತಿ, ಕರ್ದಿದ್ದು ಅಂದ್ರೆ ಕರ್ದಿದ್ದಕ್ಕಿಂತ ಈ ಥರ ಸುಟ್ಟಿದ್ದ ಹಪ್ಪಳ ಭಾಳ ಇಷ್ಟ ಆಗ್ತಾವೆ, ಹಂಗಾಗಿ ಅವರಿಗೆ ಸುಟ್ಟಿಟ್ಟೀನಿ. ನಿಮಗಿನ ಯಾರು ಬರ್ತಾರೆ ಅಂತೇಳಿಲ್ಲಲ್ಲ, ಹಂಗಾಗಿ ಬಂದಮೇಲೆ ಗೊತ್ತಾಗ್ತೈತಿ ಯಾರಂತೇಳಿ. ಆಮೇಲೆ ರೈಸು ಇಷ್ಟೇ, ಏನೂ ಸ್ಪೆಷಲ್ ಅಂತೇನೂ ಇಲ್ಲ. ಪಾತ್ರೆ ಎಲ್ಲ ತೊಳೆದಿಟ್ಟಿನಿ. ಈಗ ಅವ್ರು ಬಂದಮೇಲೆ ಊಟ ಮಾಡಬೇಕು ಅಷ್ಟೆ. ಫ್ರೆಂಡ್ಸ್, ನೋಡ್ಬೋದು ಇಲ್ಲಿ ಫೈನಲ್ಲಿ ನನ್ನ ಮಗಳು ಊರಿಂದ ಬಂದಳು. ಸೊ ಅಮ್ಮ, ಅಕ್ಕ ಮತ್ತು ವೇದ ಮೂರು ಜನನೂ ಬಂದರು. ಮೊನ್ನೆ ನನಗೆ ಸ್ವಲ್ಪ ಆರಾಮು ಇರಲಿಲ್ಲಲ್ಲ, ಹಂಗಾಗಿ ಮಾತಾಡ್ಸ್ಕೊಂಡು ದಾವಣಗೆರೆಗೆ ಹೋಗೋದಿತ್ತು. ನನ್ನ ತಮ್ಮನ ಮದ್ವೆ ಇತ್ತು, ಆಂಟಿ ಮಗಂದು. ಸೊ ಹಂಗಾಗಿ ಎಲ್ಲರೂ ಒಟ್ಟಿಗೆ ಹೋದ್ರಾಯ್ತು ಅಂತೇಳಿ ಬಂದಿದ್ದರು. ಬಂದು ಹಂಗೆ ಒಂದು ಸ್ವಲ್ಪ ರೆಸ್ಟ್ ಮಾಡತ್ತಿದ್ರು. ನಾನು ಅಮ್ಮ ಎಲ್ಲ ಬುತ್ತಿ ಮತ್ತು ಕೆಲವೊಂದು ಸ್ನ್ಯಾಕ್ಸ್ ಒಣ ಪದಾರ್ಥ ಎಲ್ಲ ತೊಗೊಂಡು ಬಂದಿದ್ರು. ಅದೆಲ್ಲ ತೆಗ್ದಿಡಾತ್ತೀನಿ. ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ನೊಳಗೆ ಇಟ್ಟೀನಿ, ಯಾಕಂದ್ರೆ ವಿಡಿಯೋ ಲೆಂದಿ ಆಗಬಾರ್ದಲ್ಲ, ಬೋರ್ ಅನಿಸ್ಬಾರ್ದು ಅಂತೇಳಿ. ಕೆಲವೊಬ್ರು ಕೇಳ್ತಿರ್ತೀರಿ ಎಷ್ಟು ಫಾಸ್ಟ್ ಕೆಲಸ ಮಾಡ್ತೀರಲ್ಲ ನೀವು ಅಂತ. ಹಾಗೇನಿಲ್ಲ, ನಾನು ಫಾಸ್ಟ್ ಫಾರ್ವರ್ಡ್ ಒಳಗೆ ಇಟ್ಟಿರ್ತೀನಿ, ವಿಡಿಯೋ ಲೆಂದಿ ಆಗಬಾರ್ದು ಅಂತೇಳಿ. ಸೊ ಈಗ ಎಲ್ಲ ತೆಗೆದು ಇಡಾತಿದ್ದೆ. ಹಾಗೆ ನನ್ನ ಮಗಳು TV ನೋಡಾತಿದ್ಲು, ಡ್ರಾಮಾ ಜೂನಿಯರ್ಸ್ ಶೋ ನೋಡಾತಿದ್ಲು. ಅದ್ರೊಳಗೆ ಕಾರ್ಟೂನದು ಒಂದು ಎಪಿಸೋಡ್ ಇತ್ತು. ಸೊ ಅದು ಭಾಳ ಇಷ್ಟ ಆಗಿತ್ತು ಆಕಿಗೆ, ಹಂಗಾಗಿ ನೋಡಾತಿದ್ಲು. ಸಾರಿ, ಎನಿಮಲ್ಸ್ದು. ಸೊ ನೋಡಾತಿದ್ಲು, ಹಂಗೆ ಒಂದು ಕ್ಲಿಪ್ಸ್ ತೊಗೊಂಡೆ. ಇನ್ನೊಂದು ಏನಂದರೆ ಈಕಿನ ಜೊತೆ ಕಳೆದ ಪ್ರತಿಯೊಂದು ಮೂಮೆಂಟು ನನಗೆ ಸ್ಪೆಷಲ್. ಹಂಗಾಗಿ ನಾನು ಎಷ್ಟು ಬೇಕೋ ಅಷ್ಟು ಕ್ಯಾಪ್ಚರ್ ಮಾಡಿರ್ತೀನಿ, ಎಲ್ಲನೂ ಶೂಟ್ ಮಾಡೋಕೆ ಹೋಗಲ್ಲ ನಾನು. ಅದೊಂದು ಏನೋ ನನಗೆ ಎಲ್ಲನೂ ಶೂಟ್ ಮಾಡೋಕ್ಕಾಗಲ್ಲ. ಸೊ ಕೆಲವೊಂದು ಮೂಮೆಂಟ್ಸ್ ನಾನು ಇಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡಿರ್ತೀನಿ. ಊಟ ಎಲ್ಲ ಮುಗಿಸಿ ಸ್ವಲ್ಪ ರೆಸ್ಟ್ ಮಾಡಿದರು. ಆಮೇಲೆ ನಾನು ವಾಟರ್ ಮೆಲನ್ ಒಂದು ಕ್ಯಾಂಡಿ ಮಾಡಿದ್ನಲ್ಲ ಮೊನ್ನೆ, ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೆ. ಸೊ ಅದು ಕೊಟ್ಟಿದ್ದೆ, ತಿನ್ನಾಕತ್ತಿದ್ರು. ಈ ಬ್ಯಾಸ್ಗೆ ಒಳಗೆ ಸಣ್ಣವ್ರಿಗೆ ದೊಡ್ಡವ್ರಿಗೆ ಐಸ್ ಕ್ರೀಮ್ ಕೋಲ್ಡ್ ಆಗಿರೋದು ಏನಾರು ಇದ್ರೆ ಭಾಳ ಇಷ್ಟ ಆಗ್ತೈತಲ್ಲ. ಸೊ ಮಾಡಿಟ್ಟಿದ್ದೆ ನಾನು. ಹಸ್ಬೆಂಡನ್ನು ತಿಂತಿರ್ತಾರೆ ಒಂದೊಂದು ಅವಾಗವಾಗ. ಇದೇನು ನ್ಯಾಚುರಲ್ ಆಗಿ ಮಾಡಿದ್ದಲ್ಲ, ಸೊ ಹಂಗಾಗಿ ನಾನು ವಿಡಿಯೋ ಮಾಡಾತಿದ್ದೆ. ವೇದ ಅದನ್ನು ವಿಡಿಯೋ ಕಾಲ್ ಮಾಡ್ಕೊಂಡು ತಾತ ನಿನಗಿಲ್ಲ ಅಂತೇಳಿ ನಮ್ಮ ಅಪ್ಪಾಜಿಗೆ ಹೇಳತ್ತಿದ್ಲು. ಆಕಿ ಊರಿಗೇನಾರು ಹೋದ್ಲಂದ್ರೆ ಫ್ಯಾಮಿಲಿ ಪ್ಯಾಕ್ ತೊಗೊಂಡು ಬಂದು ಫುಲ್ ಆಕಿ ಎಷ್ಟು ತೃಪ್ತಿ ಅನಿಸ್ತೈತೆ ಅಷ್ಟು ಐಸ್ ಕ್ರೀಮ್ ತಂದು ತಿನ್ನಿಸ್ತಾರೆ ನಮ್ಮ ಅಪ್ಪಾಜಿ. ಸೊ ಆಕಿ ಇದ್ರೆ ತಾತ ನಿನಗಿಲ್ಲ ಈ ಐಸ್ ಕ್ರೀಮ್ ಅಂತೇಳಿ ಹೇಳತ್ತಿದ್ಲು.
ಫ್ರೆಂಡ್ಸ್ ನೋಡಿರಿ, ಊರಿಂದ ಅಮ್ಮ ಮತ್ತು ಅಕ್ಕ ವೇದ ಬಂದ್ರೆ ನಾಳೆ ಒಂದು ಕಡೆ ಹೋಗೋದೈತಿ, ಹಂಗಾಗಿ ಬುತ್ತಿ ಮಾಡಿಕೊಂಡು ಬಂದಾರ. ಮೊಸರನ್ನ, ಪುಂಡೆ ಪಲ್ಯ ಆಲ್ರೆಡಿ ಊಟ ಮಾಡಿದ್ವಿ ನಾವು. ಈಗ ವಿಡಿಯೋ ಮಾಡತ್ತೀನಿ. ಬದನೆಕಾಯಿ, ಆಮೇಲೆ ಚಪಾತಿ, ಆಮೇಲೆ ಇಲ್ಲಿ ಒಣ ಪದಾರ್ಥ ಅಂದ್ರೆ ಇದು ಮಸಾಲೆ ಖಾರ ಮಾಡಿದ್ರಂತ ಮೊನ್ನೆ, ಉತ್ತರ ಕರ್ನಾಟಕ ಫೇಮಸ್ ನೋಡ್ರಿ ಇದು, ಅದು ತೊಗೊಂಬಂದಾರ. ಜಾಸ್ತಿ ನಾನು ಈ ಮಸಾಲೆ ಬಳಸಲ್ಲ, ಹಂಗಾಗಿ ಸ್ವಲ್ಪ ತೊಗೊಂಬಂದಾರ. ಹುಣಸೆ ಹಣ್ಣು, ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಆಮೇಲೆ ಇಲ್ಲಿ ಒಗ್ಗರಣೆ ಮೆಣಸಿನ್ಕಾಯಿ ತೊಗೊಂಬಂದಾರ. ಖಾರ ಬೂಂದಿ, ನಾನು ಬಿಸಿಬೇಳೆ ಭಾತ್ ಅದು ಮಾಡಿದ್ರೆ ಮಸ್ತ್ ಕಾಂಬಿನೇಷನ್ ಇರ್ತೈತಿ, ಹಂಗಾಗಿ ಗೊತ್ತಿಲ್ಲ ಇದು ತರ್ತಾರಂತ ಅಂದ್ಕೊಂಡಿದ್ದಿಲ್ಲ. ಖಾರ ಬೂಂದಿ ಮಸ್ತ್ ಅದಾವು, ಯಾಕೆ ಕಲರಿಂಗ್ ಬರತ್ತ ಗೊತ್ತಿಲ್ಲ. ಇಲ್ಲೆಲ್ಲ ಹಿಟ್ಟು, ಬೇಸನ್ ಲಾಡು, ಇದು ಅಕ್ಕ ಮಾಡ್ಕೊಂಬಂದಾರ ಖಾರ ಮಂಡಕ್ಕಿ, ಶೇಂಗಾದ ಉಂಡೆ, ಇಲ್ಲಿ ಅವಲಕ್ಕಿ ಚೋಡ, ಆಮೇಲೆ ಅಮ್ಮ ಇದು ಶೇಂಗಾದ ಚಟ್ನಿ ಮತ್ತು ಅಗಸಿ ಚಟ್ನಿ. ಇದು ಬಂಗಾರ ಏನು ಇದು ಹುಣ್ಸೆಹಣ್ಣೊಳಗೆ ಇರ್ತಾವೆ ನೋಡ್ರಿ, ಹುಣ್ಸೆ ಪಕ್ಕ ಅಂತೀವಿ ನಾವು, ಹುಣ್ಸೆ ಪಕ್ಕ ಅಂತೀವಿ, ಹುಣ್ಸೆ ಬೀಜ. ಬಾ ಅಮ್ಮ ಬಂಗಾರಿ, ಇವು ತೊಗೊಂಡು ಬಂದಾರ. ಏನು ಬೇಕು?
ಬಾಳೆಹಣ್ಣು ಕೊಡಲಿ. ಇಲ್ಲಿ ಬಾಳೆಹಣ್ಣು ಫ್ರೂಟ್ಸ್ ತೊಗೊಂಬಂದಾರ. ಆಮೇಲೆ ಇದು ಆಕಳು ತುಪ್ಪ, ಇದು ಬಂದು ತುಪ್ಪ, ಆಕಳು ತುಪ್ಪ ದೀಪ ಹಚ್ಚಕ್ಕೆ ಬೇಕು ನನಗೆ. ಆ್ಯಕ್ಚುಲಿ ಇಷ್ಟು ದಿನ ಹೊರಗಿನ ತುಪ್ಪ ಹಚ್ಚಿರಲಿಲ್ಲ ನಾನು, ಬಿಟ್ಟಿದ್ದೆ. ಆಮೇಲೆ ಇಲ್ಲಿ ನೋಡ್ಬೋದು ಶಾವ್ಗೆ, ಇವು ಹೇಳಿ ಮಾಡಿಸಿರ್ತಾರೆ, 1 ವರ್ಷ 2 ವರ್ಷಕ್ಕೆ ಆಗುವಷ್ಟು ಮಾಡಿಸಿರ್ತಾರೆ. ಸೊ ಅದ್ರಾಗ ತೊಗೊಂಡು ಬಂದಾರೆ ಈ ಒಂದಿಷ್ಟು ಶಾವ್ಗೆನೂ.
ನೀಡುತ್ತಿದ್ದು ಅರವಿಂದ್ ಪ್ರಾಪರ್ಟೀಸ್ ಅವರ ಪ್ಲಾಟ್.
ಅಮ್ಮ ಏನೋ ಕೆಲಸ ಮಾಡತ್ತಿದ್ರು, ನಾನು ಹಂಗೆ ಸುಮ್ಮಿಕಿನ ಜೊತೆಗೆ ಆಟ ಆಡ್ಕೊಂತ ಕುಂತಿದ್ದೆ. ಹಸ್ಬೆಂಡ್ ಕಾಲ್ ಮಾಡಿದ್ರೆ ಏನಾರು ತರಬೇಕನ ಅಂತ ಅವ್ರು ಯಾವಾಗಲೂ ಕಾಲ್ ಮಾಡಿ ಕೇಳ್ತಿರ್ತಾರೆ ಆಫೀಸಿಂದ ಬರಬೇಕಾದ್ರೆ. ಇವತ್ತು ವೇದ ಬಂದಿದ್ಲಲ್ಲ ಸ್ಪೆಷಲಾಗಿ ಪಾನಿಪುರಿ ತೊಗೊಂಡು ಬಂದ್ರೆ, ಹಂಗಾಗಿ ಪಾನಿಪುರಿ ಎಲ್ಲರೂ ತಿನ್ಕೊಂಡು ಕುಂತಿದ್ವಿ.
ಹಸ್ಬೆಂಡೂ ಬರೋದಿತ್ತು, ಸೊ ಅವ್ರಿಗೆ ಅರ್ಜೆಂಟ್ ಒಂದು VC ಬಂತು, ಮೀಟಿಂಗೂ ಬಂತು, ಹಂಗಾಗಿ ಅವ್ರಿಗೆ.
ಅವತ್ತು ವಿಡಿಯೋ ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡತ್ತೀನಿ, ಬರೋಕ್ಕಾಗಲಿಲ್ಲ. ಅಡ್ವಾನ್ಸ್ ಅವರು ರಜೆನೂ ಕೂಡ ಹಾಕಿದ್ರು, ಬಟ್ ಮೇಲ್ ಬಂದಿರೋದ್ರಿಂದ ಕ್ಯಾನ್ಸಲ್ ಮಾಡಿದರು. ಹಾಗಾಗಿ ನಾವು ಅಷ್ಟೇ ಹೊಂಟಿದ್ವಿ ಬಸ್ ಸ್ಟಾಪಿಗೆ ಬಿಡಾಕಂತೇಳಿ ಕಾರ್ ತೊಗೊಂಡು ಬಿಟ್ಟು ಅವರು ಆಫೀಸ್ಗೆ ಹೋದರು. ನಾವು ಈಗ ದಾವಣಗೆರೆ ರೀಚ್ ಆದ್ವಿ ನೋಡ್ರಿ. ಸಿಕ್ಕಾಪಟ್ಟೆ ರಶ್ ಇತ್ತು. ಎಲೆಕ್ಷನ್ದೊಂದು ಇವಾಗ ಎಲೆಕ್ಷನ್ ಗದ್ದಲ ಒಂದು ಜಾಸ್ತಿ ಇರ್ತೈತಿ. ಸೊ ಕಾಲಿಡೋಕ್ಕೂ ಜಾಗ ಇರಲಿಲ್ಲ. ಹಾಗೆ ತಮ್ಮ ಕೂಡ ಕರೆಯಕ್ಕೆ ಬಂದ, ಮನೆಗೆ ಕರ್ಕೊಂಡು ಹೋದ. ಯಾಕಂದ್ರೆ ಮುಂಚೆ ಹಳೆ ಮನೆಯಾಗಿದ್ರೆ ಗೊತ್ತಾಗ್ತಿತ್ತು, ಬಸ್ ಸ್ಟಾಪ್ ಹತ್ರ ನಿಯರ್ ಆಗ್ತಿತ್ತು. ಬಟ್ ಈಗ ಸ್ವಲ್ಪ ಬೇರೆ ಕಡೆ ಹೊಸ ಮನೆ ಕಟ್ಸಿರೋದ್ರಿಂದ ಅಷ್ಟು ಗೊತ್ತಾಗಲ್ಲ ಆ ರೂಟ್ ಅಂತೇಳಿ ತಮ್ಮಗೆ ಹೇಳಿದ್ವಿ. ಸೊ ಹಂಗಾಗಿ ತಮ್ಮ ಬಂದು ಕರ್ಕೊಂಡು ಹೊಂಟಿದ್ದ. ಸಿಕ್ಕಾಪಟ್ಟೆ ಬಿಸಿಲು. ಆಮೇಲೆ ಈ ಆಧಾರ್ ಕಾರ್ಡ್ ಯಾವಾಗ ಫ್ರೀ ಬಸ್ ಮಾಡ್ಯಾರ ಅವಾಗಿಂದ ರಶ್ ಅಂದರೂ ಹೇಳಂಗಿರಲ್ಲ, ಅಷ್ಟು ರಶ್ ಇರ್ತೈತಿ. ಸೊ ಯಾರಿಗೆಲ್ಲ ಅನುಭವ ಆಗೈತಿ ಹೇಳ್ರಿ. ನಾನಂತೂ ಫ್ರೀ ಬಸ್ ಆದಮೇಲೆ ಇದು ಮೈ ಬಿ ಸೆಕೆಂಡ್ ಟೈಮ್ ಅಂತ ಅನಿಸ್ತೈತಿ ಹೊರಗಡೆ ಹೋಗಿದ್ದೆ. ಬಸ್ಸಿಂದ ರೂಢನೇ ನನಗೆ ಆಲ್ಮೋಸ್ಟ್ ತಪ್ಪೈತೆ ಅಂತಲೇ ಹೇಳ್ಬೋದು. ಮುಂಚೆ ಎಜುಕೇಷನ್ ಮಾಡಬೇಕಾದ್ರೆ ಅನಿವಾರ್ಯ ಹೋಗಲೇಬೇಕಾಗ್ತಿತ್ತು, ಬಿಟ್ಟರೆ ಅದಾದಮೇಲೆ ನಾನು ಎಲ್ಲೂ ಹೋಗಿಲ್ಲ, ಬಸ್ನಾಗ ಅಡ್ಡಾಡಿದ್ದು ಭಾಳ ಕಡಿಮೆ. ಇವತ್ತಂತೂ ಅಪ್ಪ ಜೀವನದಾಗ ಎಲ್ಲಿ ಜರ್ನಿ ಮಾಡೋದು ಬೇಡಪ್ಪ ಅಂತ ಅನ್ನಿಸ್ತು ನನಗೆ, ಅಷ್ಟು ರಶ್ ಇತ್ತು ನಿಜ ಹೇಳ್ಬೇಕಂದ್ರೆ. ಇಲ್ಲಿ ನೋಡ್ಬೋದು ಬಂದು ನಾವು ನಿಂತಿದ್ವಿ. ಹಾಗೆ ತಮ್ಮ ಬಂದು ಕರ್ಕೊಂಡು ಹೊಂಟಿದ್ದ. ಪಾಪ ಅವನು ಎಷ್ಟು ಜನ ಬರ್ತಾರಲ್ಲ ಊರಿಂದ, ಅವರೆಲ್ಲರನ್ನೂ ಮನೆಗೆ ಕರ್ಕೊಂಡು ಹೋಗೋದೆಲ್ಲ ಜವಾಬ್ದಾರಿ ಅವನದೇ ಆಗಿತ್ತು. ಮದ್ವೆ ಅಂದಮೇಲೆ ಎಷ್ಟೆಲ್ಲ ಕೆಲಸ ಇರ್ತಾವೋ, ಸೊ ಅದ್ರ ಮಧ್ಯನೂ. ಆಮೇಲೆ ಫ್ರೆಂಡ್ಸ್ ಇನ್ನೊಂದೇನಂದ್ರೆ ದಾವಣಗೆರೆ ಅಂದ್ರೇ ನನಗೊಂದು ಸ್ಪೆಷಲ್ ಫೀಲ್ ಕೊಡ್ತೈತಿ. ಯಾಕಂದ್ರೆ ಸಖತ್ ಎಂಜಾಯ್ ಮಾಡೀನಿ ಇಲ್ಲಿ. ರಜೆಗೆಲ್ಲ ಬಂದಾಗ ನಮ್ಮ ಆಂಟಿ ಜೊತೆಗೆ ಸಿಕ್ಕಾಪಟ್ಟೆ ಮಸ್ತ್ ಮೋಜು ಮಸ್ತಿ ಮಾಡ್ಬೇಕಂದ್ರೆ ದಾವಣಗೆರೆನೇ ನೆನಪಾಗ್ತೈತಿ ನನಗೆ. ಸೊ ಆಮೇಲೆ ಇನ್ನೊಂದು ಏನಂದ್ರೆ ನಮ್ಮ ಆಂಟಿಗೆ ಹೆಣ್ಮಕ್ಳಂದ್ರೆ ಪಂಚ ಪ್ರಾಣ, ಅವ್ರಿಗಿಬ್ರು ಗಂಡ್ಮಕ್ಳು ಅಷ್ಟೇ ಇರೋದು. ಹೆಣ್ಮಕ್ಳಂದ್ರೆ ಪಂಚ ಪ್ರಾಣ, ಅದರಲ್ಲೂ ನಾವಂದ್ರೆ ಹೆಚ್ಚಿನ ಪ್ರೀತಿ ಅಂತಲೇ ಹೇಳ್ಬೋದು.
ಸೊ ಈಗಂತೂ ನಾವು ಮನೆಗೆ ಹೊಂಟೀವಿ. ಹೋದ್ಮ್ಯಾಗ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಅಥವಾ ನೆಕ್ಸ್ಟ್ ವ್ಲಾಗ್ನ್ಯಾಗ ನಿಮ್ಗೆ ಸಖತ್ತಾಗಿರೋ ವ್ಲಾಗ್ಸ್ ಬರ್ತಾವು. ಹಲ್ದಿ ಫಂಕ್ಷನು, ಮ್ಯಾರೇಜ್ದು, ಸೊ ರಿಸೆಪ್ಷನ್ ಅಂತೇಳಿ ಸಿಕ್ಕಾಪಟ್ಟೆ ವ್ಲಾಗ್ಸ್ ಬರ್ತಾವೆ, ಮಿಸ್ ಮಾಡ್ದಂಗೆ ನೋಡಿ.
ನಮ್ಮ
ಸಲುವಾಗಿ ಟೈಮ್ ಕೊಡ್ತಾರಲ್ಲ, ಸೊ ಅದು ಭಾಳ ಖುಷಿ ಅನಿಸ್ತೈತಿ. ಇವ ನನ್ನ ಪುಟ್ಟ ತಮ್ಮ ನೋಡ್ರಿ, ಈಗ ಮದುವೆ ಆಗೋದು ದೊಡ್ಡ ತಮ್ಮಂದು. ಹಂಗೆ ಇವತ್ತಿನ ವ್ಲಾಗ್ ನಿಮ್ಗೆ ಸ್ವಲ್ಪನೇ ಇಷ್ಟ ಆಗಿತ್ತು ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದು like ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಹೊಸಬ್ರು ನೋಡಾತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು like ಕೊಡೋದನ್ನು ಮರಿಬೇಡ್ರಿ. ಸಿಗೋಣಂತ ಮುಂದಿನ ಒಂದು ವ್ಲಾಗ್ನಾಗ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರ್ರಿ. Thank for the watching. Thank you.